ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ಸ್ಯಾಂಕ್ಷನ್ ಆದಂತಹ ಬಜೆಟ್ಟಿನಲ್ಲಿ ಅಲೋಕೇಟ್ ಆದಂತಹ ಹಣದಲ್ಲಿ ಅವರು ಕೇವಲ 48% ಮಾತ್ರ ಯುಟಿಲೈಸ್ ಮಾಡಿದ್ದಾರೆ. ಸ್ಕಾಲರ್ಶಿಪ್ಪಿಗೆ, ವಿದ್ಯಾರ್ಥಿ ವೇತನಕ್ಕೆ ಅದರಲ್ಲಿ ಕೇವಲ 48 ಕೋಟಿ ರೂಪಾಯಿ ಮಾತ್ರವನ್ನು ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಿ ಆ ವರದಿ ಹೇಳ್ತಾ ಇದೆ. ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆ ಎಷ್ಟಿದೆ ಮತ್ತೆ ಅವರಿಗೆ ಅಲೋಕೇಟ್ ಆದಂಥ ಹಣದ ಪರ್ಸೆಂಟೇಜ್ ಎಷ್ಟಿದೆ ಅಂತೇಳಿ ನೋಡುವಾಗ ಟೋಟಲ್ ಬಜೆಟಿನ 0.8% ಅನ್ನು ಮಾತ್ರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕೊಡಲಾಗಿದೆ. ಅದರಲ್ಲಿ ಅವರು 55% ಅನ್ನು ಮಾತ್ರ ಬಳಕೆ ಮಾಡಿದ್ದಾರೆ. 2018ರಲ್ಲಿ ಅವರ ವೆಬ್ಸೈಟ್ ಅಪ್ಡೇಟ್ ಆಗಿದೆ. ಇಲ್ಲಿಯವರೆಗೂ ಒಂದು RTIಗಳು ಫೈಲ್ ಆಗಿರುವಂಥದ್ದು ಅದರಲ್ಲಿ ಅವರ ವೆಬ್ಸೈಟಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ. ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬಗ್ಗೆ ಒಂದು ವರದಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕರ್ನಾಟಕದ ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ವರದಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ಸ್ಯಾಂಕ್ಷನ್ ಆದಂತಹ ಬಜೆಟ್ಟಿನಲ್ಲಿ ಅಲೋಕೇಟ್ ಆದಂತಹ ಹಣದಲ್ಲಿ ಅವರು ಕೇವಲ 48% ಮಾತ್ರ ಯುಟಿಲೈಸ್ ಮಾಡಿದ್ದಾರೆ. ಅದಕ್ಕಿಂತ ಇನ್ನೂ 52% ಬಜೆಟನ್ನು ಅಲೋಕೇಟ್ ಆದಂತಹ ಹಣವನ್ನು ಅವರು ಯುಟಿಲೈಸ್ ಮಾಡಿಲ್ಲ ಅಂತ ಹೇಳಿ ಅದರಲ್ಲಿ ಹೇಳಲಾಗ್ತಿದೆ. ಸೊ ಅದನ್ನು ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಶಿಕ್ಷಣ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ನೀಡತಕ್ಕಂಥ ಬಜೆಟ್ಟಿನಲ್ಲಿ ಅವರು ವಿದ್ಯಾಸಿರಿಗೆ, ಫಾರ್ ಎಕ್ಸಾಂಪಲ್ ವಿದ್ಯಾಸಿರಿ ಸ್ಕಾಲರ್ಶಿಪ್ಗೆ ಕೊಟ್ಟಂತ ಹಣದಲ್ಲಿ 18 ಕೋಟಿ ಹಣವನ್ನು ನಯಾ ಪೈಸೆ ಅವರು ಯುಟಿಲೈಸ್ ಮಾಡಿಲ್ಲ ಅಂತೇಳಿ ಆ ವರದಿ ಹೇಳ್ತಿದೆ. ಅದಾದ ನಂತರ ಅವರು 100 ಕೋಟಿ ರೂಪಾಯಿ ಅವರು ಕೊಡಬೇಕಾಗಿರುವಂಥದ್ದು ಸ್ಕಾಲರ್ಶಿಪ್ಪಿಗೆ, ವಿದ್ಯಾರ್ಥಿ ವೇತನಕ್ಕೆ, ಅದರಲ್ಲಿ ಕೇವಲ 48 ಕೋಟಿ ರೂಪಾಯಿ ಮಾತ್ರವನ್ನು ಅವರು ಕೊಟ್ಟಿದ್ದಾರೆ ಅಂತ ಹೇಳಿ ಆ ವರದಿ ಹೇಳ್ತಾ ಇದೆ. thefile.in ಅವರು ಆ ವರದಿಯನ್ನು RTI ಹಾಕಿ ಅದನ್ನು ಹೊರತೆಗೆದಾಗ ಇದೆಲ್ಲ ಹೊರಗೆ ಬಂದಿದೆ. ಅದಾದ ನಂತರ ನಿನ್ನೆ ಮೊನ್ನೆ ಮತ್ತೆ ಕಲ್ಯಾಣ ಇಲಾಖೆ ಸ್ಪಷ್ಟೀಕರಣ ಕೊಟ್ಟಿದೆ, ನಾವು ಅದನ್ನು ಮಾಡಿಲ್ಲ, ಅಷ್ಟನ್ನು ಮಾಡಿಲ್ಲ, ನಾವು ಇನ್ನೂ ಜಾಸ್ತಿ ಹಣವನ್ನು ಯುಟಿಲೈಸ್ ಮಾಡಿದ್ದೀವಿ ಅಂತೇಳಿ ಸ್ಪಷ್ಟೀಕರಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ಇದೆಲ್ಲವನ್ನು ನೋಡ್ತಾ ಇರುವಾಗ ನಮ್ಗೇನು ಅನ್ಸುತ್ತೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆ ಎಷ್ಟಿದೆ ಮತ್ತೆ ಅವರಿಗೆ ಅಲೋಕೇಟ್ ಆದಂಥ ಹಣದ ಪರ್ಸೆಂಟೇಜ್ ಎಷ್ಟಿದೆ ಅಂತೇಳಿ ನೋಡುವಾಗ ಟೋಟಲ್ ಬಜೆಟಿನ 0.8% ಅನ್ನು ಮಾತ್ರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕೊಡಲಾಗಿದೆ. ಅದರಲ್ಲಿ ಅವರು 55% ಅನ್ನು ಮಾತ್ರ ಬಳಕೆ ಮಾಡಿದ್ದಾರೆ. ಮತ್ತೆ 16% ಇರುವಂಥ ಒಂದು ಸಮುದಾಯಕ್ಕೆ ಕೇವಲ 1% ಮಾತ್ರ ಬಜೆಟ್ ಅನ್ನು ರಿಲೀಸ್ ಮಾಡುವಂಥದ್ದು ಎಷ್ಟು ಸರಿ ಅಂತೇಳಿ ನಾವು ಇವತ್ತು ಕೇಳಬೇಕಾಗ್ತದೆ. ಅಲ್ಪಸಂಖ್ಯಾತರ ವೋಟ್ಗಳನ್ನು ತೆಗೆದುಕೊಂಡು ಬಂದಂಥ ಸರ್ಕಾರ ಅಂತ ಹೇಳಿ ಹೇಳಿಕೊಳ್ಳುವಂಥ ಸರ್ಕಾರ, 80-90% ಮುಸ್ಲಿಮರ ಮತಗಳಿಂದ ಗೆದ್ದಿದೆ ಅಂತ ಹೇಳಿಕೊಳ್ಳುವಂಥ ಸರ್ಕಾರ, ಅವರಿಗೆ ಆ ಸಮುದಾಯದ ಬಗ್ಗೆ ಕಾಳಜಿ ಎಷ್ಟಿದೆ ಅಂತ ಹೇಳಿ ಈ ಒಂದು ಬಜೆಟ್ಟಿನಲ್ಲಿ ನಮಗೆ ಗೊತ್ತಾಗ್ತದೆ. ಒದಗಿಸಿದ ಬಜೆಟ್ಟಿನಲ್ಲಿ ಕೇವಲ 55% ಮಾತ್ರ ಬಳಕೆಯಾಗಿದೆ ಅಂತೇಳಿ ಆ ವರದಿ ಹೇಳಿದೆ. ಅದು ಸಹ ನಮ್ಮ ಮುಂದಿದೆ. ಸರ್ಕಾರದ ಕಾಳಜಿ ಏನು ಅಂತ ಹೇಳಿ ಸಹ ನಮಗೆ ಈ ವರದಿಯ ಮುಖಾಂತರ ಗೊತ್ತಾಗ್ತದೆ. ಅದಾದ ನಂತರ ವಿಶೇಷವಾಗಿ ವಿದ್ಯಾರ್ಥಿ ವೇತನಗಳಲ್ಲಿ ಇವರು ಬಿಡುಗಡೆ ಮಾಡಲಿಕ್ಕೆ ಅವರು ಮಾಡಿದಂಥ ತಡವಾಗಿ ಅವರು ಬಿಡುಗಡೆ ಮಾಡಿರೋದ್ರಿಂದ ಇಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳ ಮೇಲೆ ಆಗುವಂಥ ಪರಿಣಾಮ ಏನು ಅಂತ ಹೇಳಿ ನಾವು ಇವತ್ತು ನೋಡಬೇಕಾಗ್ತದೆ.
All India Survey of Higher Education ISHE ರಿಪೋರ್ಟಿನ ಪ್ರಕಾರ ಗ್ರಾಸ್ ಎನ್ರಾಲ್ಮೆಂಟ್ ರೇಷಿಯೋದಲ್ಲಿ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳ ರೇಷಿಯೋ, ಎನ್ರಾಲ್ಮೆಂಟ್ ರೇಷಿಯೋ ಏನಿದೆ ಅದು 4.85% ಇದೆ ಅಂತೇಳಿ ಐಶೆ ರಿಪೋರ್ಟ್ ಹೇಳ್ತದೆ. ಅದು 2021ರಿಂದ 22, 23ಕ್ಕೆ ಅದರಲ್ಲಿ ಡ್ರಾಸ್ಟಿಕ್ ಅದು ಚೇಂಜ್ ಆಗಿದೆ, ಅದರಲ್ಲಿ ಬಹಳ ಕಡಿಮೆ ಆಗಿದೆ ಆ ಎನ್ರಾಲ್ಮೆಂಟ್ ರೇಷಿಯೋ ಅಂತ ಹೇಳಿ ಅದನ್ನು ಹೇಳ್ತದೆ ಹೈಯರ್ ಎಜುಕೇಷನ್ನಲ್ಲಿ. ಕರ್ನಾಟಕ ಇದಕ್ಕಿಂತ ಏನು ಬೇರೆ ಭಿನ್ನವಾಗಿಲ್ಲ. ಅದರಲ್ಲೂ ಸಹ 16% ಜನಸಂಖ್ಯೆ ಇರುವಂತಹ ಸಮುದಾಯಕ್ಕೆ ಇಲ್ಲಿ ಗ್ರಾಸ್ ಎನ್ರಾಲ್ಮೆಂಟ್ ಹೈಯರ್ ಎಜುಕೇಷನ್ ರಿಪೋರ್ಟನ್ನು ನಾವು NSSO ರಿಪೋರ್ಟನ್ನು ನೋಡಿದಾಗ ಆ NSSO report ಸಹ ನಮಗೆ ಹೇಳ್ತದೆ ಇಲ್ಲಿರ್ತಕ್ಕಂಥ ಜನಸಂಖ್ಯೆ, ಅಲ್ಪಸಂಖ್ಯಾತರ ಜನಸಂಖ್ಯೆ ಮತ್ತು ಆ ಒಂದು ಹೈಯರ್ ಎಜುಕೇಷನ್ನಲ್ಲಿ ಎನ್ರಾಲ್ಮೆಂಟ್ ಏನಿದೆ ಅದರಲ್ಲಿ ಬಹಳಷ್ಟು ಅಂತರ ಇದೆ ಅಂತೇಳಿ ಆ ವರದಿ ಸಹ ನಮ್ಗೆ ಹೇಳ್ತದೆ. ಇಷ್ಟೆಲ್ಲ ಇರುವಾಗ ಒಂದು ಕಡೆ ಮುಸ್ಲಿಮರಿಗೆ ಮತ್ತು ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ತುಷ್ಟೀಕರಣ ಅಂತೇಳಿ ಒಂದು ಪಕ್ಷ ಇದನ್ನು ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಅವರ ಓಟುಗಳನ್ನು ತೆಗೆದುಕೊಂಡು ಬಂದು ಅಧಿಕಾರಕ್ಕೆ ಬಂದಿರುವಂಥ ಪಕ್ಷ ಅವರ ಜೊತೆಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥ ಡಿಪಾರ್ಟ್ಮೆಂಟ್ ಮಾಡುವಂಥ ಒಂದು ಕೆಲಸ, ಇದೆರಡನ್ನು ನಾವು ನೋಡಿದ್ರೆ ಅದರಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ. ಒಂದು ಕಡೆ ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳಿ ಒಂದು ಪಕ್ಷ ಹೇಳಬೇಕಾದ್ರೆ ಅದರಿಂದ ಹೆದರಿ ಅದರ ಬಗ್ಗೆ ಮಾತಾಡದೇ ಇರುವಂತ ಒಂದು ಪರಿಸ್ಥಿತಿ ಸಹ ಇಲ್ಲಿ ನಿರ್ಮಾಣ ಆಗಿದೆ. ಸೊ ಈ ಎರಡು ಪಕ್ಷಗಳ ಮಧ್ಯೆ ಇದರಲ್ಲಿ ಸಮಸ್ಯೆಗೀಡಾಗಿರುವಂಥದ್ದು ಮತ್ತು ಇದರಿಂದ ಅನ್ಯಾಯಕ್ಕೊಳಗಾಗಿರುವಂಥದ್ದು ಒಂದು ಸಮುದಾಯ. ಆ ಸಮುದಾಯದ ಓವರ್ ಆಲ್ ಎಜುಕೇಶನ್ ಸಿಚುವೇಶನ್ ಏನಿದೆ, ಸಿನಾರಿಯೋ ಏನಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತದೆ. ಆದ್ರಿಂದ ಅಲ್ಪಸಂಖ್ಯಾತರ ಇಲಾಖೆ ಏನಿದೆ ಅದು ಪ್ರತಿ ತಿಂಗಳು ಒಂದು ನ್ಯೂಸ್ ಲೆಟರ್ ಅನ್ನು ಮಾಡಬೇಕಾಗಿತ್ತು. ಪ್ರತಿ ತಿಂಗಳು ತಾವೇನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಅಂತೇಳಿ ಅದನ್ನು ಹೇಳಬೇಕಾಗಿತ್ತು. ಅದನ್ನು ಅವರು ಮಾಡ್ತಾ ಇಲ್ಲ. 2018ರಲ್ಲಿ ಅವರ ವೆಬ್ಸೈಟ್ ಅಪ್ಡೇಟ್ ಆಗಿದೆ. ಇಲ್ಲಿಯವರೆಗೂ ಒಂದು RTIಗಳು ಫೈಲ್ ಆಗಿರುವಂಥದ್ದು ಅದರಲ್ಲಿ ಅವರ ವೆಬ್ಸೈಟಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ. ಸೊ ಇಷ್ಟೆಲ್ಲ ಸಮಸ್ಯೆಗಳನ್ನು ಇಟ್ಟುಕೊಂಡಾಗ ಅವರು ಈಗಾಗಲೇ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಏನಿದೆ ಆ ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ಹಲವಾರು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಆದ್ದರಿಂದ ಒಂದು ಕಡೆ ಅಲ್ಪಸಂಖ್ಯಾತ ಇಲಾಖೆಗೆ ಬರುವಂಥ ಹಣದ ಪ್ರಮಾಣ ಕಡಿಮೆ ಇರುವಾಗ ಅದನ್ನು ಬಳಕೆ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಅವರಿಗೆ ಅದರಿಂದ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಇದನ್ನು ನಾವು NSSO report ಏನಿದೆ, ಅದೇ ರೀತಿಯಾಗಿ ಐಶೆ ರಿಪೋರ್ಟ್ ಏನಿದೆ, ಇದೆಲ್ಲವೂ ಅಲ್ಪಸಂಖ್ಯಾತರ ಶೈಕ್ಷಣಿಕ ಸ್ಥಿತಿಗತಿಯನ್ನು ನಮ್ಮ ಮುಂದೆಲೆಗೆ ತರ್ತಾ ಇದ್ದಾವೆ. ಮತ್ತು ಉನ್ನತ ಶಿಕ್ಷಣಕ್ಕೆ ಡ್ರಾಪ್ಔಟ್ ರೇಷಿಯೋ ಯಾಕಾಗ್ತಾ ಇದೆ ಅಂತ ಹೇಳಿ ಸರ್ಕಾರ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಅದಕ್ಕೆ ಆದಂಥ ಕೆಲವೊಂದು ಸರ್ವೆಗಳನ್ನೆಲ್ಲ ಮಾಡಿಸಿ ಅದನ್ನು ಆ ಆಧಾರದ ಮೇಲೆ ಬಜೆಟ್ ಅಲೋಕೇಶನ್ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಅಲೋಕೇಟ್ ಆದಂಥ ಬಜೆಟಲ್ಲಿ ಈಗ ನೋಡಿ 17 ಕೋಟಿ ರೂಪಾಯಿಗಳನ್ನು ಸರ್ಕಾರ ಇಲ್ಲಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿ ಅಲ್ಪಸಂಖ್ಯಾತರ ಕೋಚಿಂಗ್ ಆಗಿ ಮೀಸಲಿಟ್ಟಿದೆ. ಅದರಲ್ಲಿ ಬಿಡುಗಡೆ ಆಗಿರುವಂಥದ್ದು 6 ಕೋಟಿ ಹಣ. ಅದರಲ್ಲಿ 6 ಕೋಟಿಯಲ್ಲಿ ಬಿಡುಗಡೆ ಆಗಿದಂಥ ಹಣದಲ್ಲಿ ಅವರು ಸಹ ಅದನ್ನು ಯುಟಿಲೈಸ್ ಮಾಡ್ಕೊಂಡಿರುವಂಥ ಹಣ ಎಷ್ಟು ಅಂತೇಳಿ ನಾವು ನೋಡಿದಾಗ ಅದು 55% ಮಾತ್ರ ಅದನ್ನು ಅವರು ಬಳಕೆ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲವನ್ನು ನೋಡ್ತಾ ಇರುವಾಗ ಅಲ್ಪಸಂಖ್ಯಾತರ ಶೈಕ್ಷಣಿಕ ಸ್ಥಿತಿಗತಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇಲ್ಲಿರ್ತಕ್ಕಂಥ ತಳ ಸಮುದಾಯಗಳಿಗಿಂತ, ದಲಿತ ಸಮುದಾಯಗಳಿಗಿಂತ ಅಲ್ಪಸಂಖ್ಯಾತರ ಸಮುದಾಯ ಹಿಂದುಳಿದಿದೆ ಅಂತೇಳಿ ಸಾಚಾರ್ ಕಮಿಟಿ ಹೇಳ್ತದೆ. ಇಷ್ಟೆಲ್ಲ ಸಮಸ್ಯೆಗಳಿರುವಾಗ ನಾವು ಇವತ್ತು ಈ ಒಂದು ಕಾರ್ಯವೈಖರಿ ಏನಿದೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಕಾರ್ಯವೈಖರಿ ಏನಿದೆ, ಅದರ ಬಗ್ಗೆ ಹಲವಾರು ಪ್ರಶ್ನೆಗಳಿದ್ದಾವೆ. ಅದನ್ನು ಆದಷ್ಟು ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಇಲಾಖೆ ಸರಿಪಡಿಸಿಕೊಂಡು ಮುಂಬರುವ ದಿನಗಳಲ್ಲಿ ಆ ಒಂದು ಕಾರ್ಯವೈಖರಿಯ ಬಗ್ಗೆ ಇನ್ನಷ್ಟು ಸಕ್ರಿಯವಾಗಿ ಪ್ರತಿ ತಿಂಗಳು ಒಂದು ನ್ಯೂಸ್ ಲೆಟರನ್ನು ಮಾಡುವ ಮೂಲಕ, ಪ್ರತಿ ತಿಂಗಳು ತಾವೇನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಅದನ್ನು ಜನರ ಮುನ್ನೆಲೆಗೆ ತರುವ ಮುಖಾಂತರ ಮತ್ತು ಅವರ ವೆಬ್ಸೈಟ್ಗಳನ್ನು ಅಪ್ಡೇಟ್ ಮಾಡುವ ಮುಖಾಂತರ ಈ ಕೆಲಸವನ್ನು ಮಾಡಬೇಕಾಗಿದೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇವತ್ತು PhD ವಿದ್ಯಾರ್ಥಿಗಳಿಗೆ 2013ರಲ್ಲಿ ವಿದ್ಯಾರ್ಥಿ ಅವರಿಗೆ ಫೆಲೋಶಿಪ್ ಅನ್ನು 25,000 ರೂಪಾಯಿಯನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ 2013ರಲ್ಲಿ ಕೊಡ್ತಾ ಇತ್ತು. ಅದನ್ನು ಇವತ್ತು ಡಿಕ್ಲೈನ್ ಮಾಡಿ 10,000 ರೂಪಾಯಿಗೆ ತಂದಿಟ್ಟಿದ್ದಾರೆ. ಇವತ್ತು 25,000 ರೂಪಾಯಿ ಕೊಡ್ರಿ ಅಂತ ಹೇಳಿ PhD ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ಸಹ ಅವತ್ತು ಅವರ ಮಾತನ್ನು ಇವತ್ತು ಸರ್ಕಾರ ಕೇಳ್ತಾ ಇಲ್ಲ. ಮತ್ತು ಅವರಿಗೆ ಇನ್ನೂ ಸಹ ಎಷ್ಟೇ ಬೀದಿಗಿಳಿದು ಅವರು ಹೋರಾಟಗಳನ್ನು ಮಾಡಿದ್ರು ಸಹ ಅವರ ಮಾತನ್ನು ಕೇಳುವವರಿಲ್ಲ. ಈಗಲೂ ಸಹ ಕೇವಲ 10,000 ಮಾತ್ರ ಫೆಲೋಶಿಪ್ ಅನ್ನು PhD ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ಹೀಗಿರುವಾಗ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ದಲ್ಲಿ ಬದಲಾವಣೆ ಆಗೋದು ಹೇಗೆ ಅಂತೇಳಿ ಇಂಥ ಪ್ರಶ್ನೆಗಳು ಮೂಡಿ ಬರ್ತವೆ. ಆದ್ರಿಂದ ಇವತ್ತೇನಿದೆ, ಈ ವರದಿ ಅವರ ಕಾರ್ಯವೈಖರಿಯನ್ನು ಮುನ್ನೆಲೆಗೆ ತಂದಿದೆ. ಅವರು ಅದನ್ನು ಅಲ್ಲಗಳಿತಾ ಇದ್ದಾರೆ. ಆದರೆ ಓವರಾಲ್ ಬಜೆಟಿನ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣವನ್ನು ಕೊಡಲಾಗಿದೆ ಮತ್ತು ಅದರಲ್ಲಿ ಎಷ್ಟು ಬಳಕೆಯಾಗಿದೆ ಮತ್ತು ಆ ಬಳಕೆಯಾದಂಥ ಬಜೆಟಿನಲ್ಲಿ ಯಾವ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನಕ್ಕೆ ಸಿಗಬೇಕಾಗಿತ್ತು ಅದು ಎಷ್ಟು ಸಿಕ್ಕಿದೆ ಅಂಥೇಳಿ ನಾವು ಇವತ್ತು ನೋಡಿ ಅದನ್ನು ಸರಿಪಡಿಸಿಕೊಳ್ಳುವಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಬೇಕಾಗಿದೆ. ಇವತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಕಾರ್ಯವೈಖರಿ ಬದಲಾಗಬೇಕಿದೆ ಅಂತೇಳಿ ನಾವು ಇವತ್ತು ಹೇಳ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.